ತೆರೆಯ ಸಿರಿ ಕಲಾ ಪ್ರತಿಷ್ಠಾನ ಮತ್ತು ಕಲಾ ಸೇವಾ ಸಂಘದ ವತಿಯಿಂದ ಮಕ್ಕಳಿಗೆ ಬೇಸಿಗೆ ರಂಗ ತರಬೇತಿ ಶಿಬಿರವನ್ನು ಪ್ರಾರಂಭಿಸುವುದಾಗಿ ಘೋಷಿಸುವುದಕ್ಕೆ ಸಂತೋಷ ಪಡುತ್ತೇವೆ. ಈ ಶಿಬಿರವು ಏಪ್ರಿಲ್ ಆರರಿಂದ ಇಪ್ಪತ್ತೆಂಟರವರೆಗೆ ಆರರಿಂದ ಹದಿನಾರು ವರ್ಷದ ಮಕ್ಕಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದು ನಟಿ ಹಾಗೂ ನಿರ್ದೇಶಕಿ ಪ್ರತಿಭಾ ನಂದಕುಮಾರ್ ತಿಳಿಸಿದರು.
ಸ್ವಾಗತವನ್ನು ಕೋರ್ತಾ, ತೆರೆಯ ಸಿರಿ ಕಲಾ ಪ್ರತಿಷ್ಠಾನ ಮತ್ತು ಕಲಾ ಸೇವಾ ಸಂಘ ಈ ಎರಡು ಸಂಸ್ಥೆಗಳ ಕಡೆಯಿಂದ ನಾವು ಪ್ರತಿ ವರ್ಷ ಮಕ್ಕಳ ಬೇಸಿಗೆ ರಂಗ ತರಬೇತಿ ಶಿಬಿರವನ್ನ ಏರ್ಪಡಿಸ್ತೀವಿ. ಈ ಏರ್ಪಡಿಸಿ ಇಲ್ಲಿಗೆ ಇದು ಮೂರನೇ ವರ್ಷದ ರಂಗ ತರಬೇತಿ ಶಿಬಿರವನ್ನ ನಾವು ಏರ್ಪಡಿಸಿದ್ದೀವಿ. ದಿನಾಂಕ ಏಪ್ರಿಲ್ ಆರರಿಂದ ಏಪ್ರಿಲ್ ಇಪ್ಪತ್ತೆಂಟರ ತನಕ ಈ ಶಿಬಿರವನ್ನ ನಡೆಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಶಿಬಿರದಲ್ಲಿ ಪುಟ್ಪುಟಾಣಿ ಮಕ್ಕಳುಗಳು ಭಾಗವಹಿಸಬಹುದು. ಆರರಿಂದ ಹದಿನ ಹದಿನಾರು ವರ್ಷದ ಮಕ್ಕಳಿಗೆ ಈ ಶಿಬಿರವನ್ನ ನಾವು ವಿನ್ಯಾಸಗೊಳಿಸಿದ್ದೀವಿ. ಹಾಗೂ ಈ ಶಿಬಿರದಲ್ಲಿ ಏನೆಲ್ಲ ಇರುತ್ತೆ ಶಿಬಿರದಲ್ಲಿ ಅಂತ ಹೇಳಿದ್ರೆ, ಮೊದಲಿಗೆ ನಾವು ನಾಟಕ. ನಾನು ರಂಗ ಕಲಾವಿದೆಯಾಗಿ ಕೆಲಸ ಮಾಡ್ತೀನಿ. ನಾನು ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನ ನೀನಾಸಂ ಪಾಸ್ಡ್ ಔಟ್. ಹಾಗೆ ಎರಡು ವರ್ಷ ತಿರುಗಾಟ ಮಾಡಿ ನಂತರ ಸಾನಹಳ್ಳಿ ರಂಗ ಶಿಕ್ಷಣ ಕೇಂದ್ರದಲ್ಲಿ ರಂಗ ನಿರ್ದೇಶಕಿಯಾಗಿ, ರಂಗ ಶಿಕ್ಷಕಿಯಾಗಿ ಕೆಲಸವನ್ನ ನಿರ್ವಹಿಸುತ್ತೇನೆ. ಜೊತೆಗೆ ಚಿಕ್ಕಮಗಳೂರಿನಲ್ಲಿ ಆ, ಒಂದು ಏಳೆಂಟು ವರ್ಷಗಳಿಂದ ರಂಗತಂಡಗಳನ್ನ ಕಟ್ತಾ ನಾಟಕಗಳನ್ನ ಪ್ರದರ್ಶನ ಮಾಡ್ತಾ ಚಿಕ್ಕಮಗಳೂರಿನಲ್ಲಿ ರಂಗ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀವಿ. ಆದ ಕಾರಣ ಚಿಕ್ಕಮಗಳೂರಿನಲ್ಲಿ ಇರುವಂತಹ ಮಕ್ಕಳಿಗೆ ರಂಗಾಸಕ್ತಿಯನ್ನ ಮೂಡಿಸುವ ಸಲುವಾಗಿ ಇಲ್ಲಿ ಶಿಬಿರಗಳನ್ನ ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ಒಟ್ಟು ಇಪ್ಪತ್ಮೂರು ದಿನಗಳ ಬೇಸಿಗೆ ಶಿಬಿರ. ಈ ಶಿಬಿರವು ಇಪ್ಪತ್ತೆಂಟನೇ ತಾರೀಕು ಕುವೆಂಪು ಕಲಾಮಂದಿರದಲ್ಲಿ ಕೊನೆಗೊಳ್ಳುತ್ತದೆ ಎಂದರು. ನಮ್ಮ ಬೇಸಿಗೆ ಶಿಬಿರದಿಂದ ಮಕ್ಕಳು ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ಬೆಳೆಯಲು ತಮ್ಮನ್ನು ತಾವು ಅಭಿವೃದ್ಧಿಪಡಿಸಿಕೊಳ್ಳಲು ಸಹಾಯಕವಾಗಿದೆ. ಶಿಬಿರದಲ್ಲಿ ನಾಟಕ, ರಂಗ ಸಂಗೀತ, ವಚನ ಗೀತೆ, ಜನಪದ ಗೀತೆ, ಭಕ್ತಿಗೀತೆ, ವೀರಗಾಸೆ, ಡೊಳ್ಳು ಕುಣಿತ, ಪಟ್ಟ ಕುಣಿತ, ಸೋಮನ ಕುಣಿತ, ನಂದಿಕೋಲು, ಪ್ರಸಾದನ, ಮುಖವಾಡ ತಯಾರಿಕೆ, ರಂಗಾಟಗಳು, ನವರಸಾಭಿನಯ, ಕತೆ ಕವನ, ಚಿತ್ರಕಲೆ, ದೇಹಭಾಷೆ ಮುಂತಾದ ರೋಮಾಂಚನಕಾರಿ ಚಟುವಟಿಕೆಗಳನ್ನು ಒಳಗೊಂಡಿದೆ ಎಂದರು.
ಚಿಕ್ಕಮಗಳೂರಲ್ಲೇ ಯಾಕೆ ಶಿಬಿರನ ಈಗ ರಂಗ ಶಿಬಿರ ಮಾಡಬೇಕು ಅಂತ ಹೇಳಿದ್ರೆ, ನಾನು ಹೊರಗಡೆ ಕೆಲಸಗಳನ್ನ ಮಾಡುವಾಗ, ಬೇರೆ ಜಿಲ್ಲೆಗಳಲ್ಲಿ ಕೆಲಸನ ಮಾಡುವಾಗ ನಮ್ಮ ಚಿಕ್ಕಮಗಳೂರಿನ ಹಲವಾರು ಮಕ್ಕಳು ರಂಗಾಸಕ್ತರು ನಮಗೆ ಅಲ್ಲಿ ಸಿಗ್ತಾ ಇದ್ರು. ನಮ್ಮ ಚಿಕ್ಕಮಗಳೂರಲ್ಲಿ ರಂಗ ಶಿಬಿರಗಳು ಎಲ್ಲೂ ನಡೀತಾ ಇಲ್ಲ. ಈ ರೀತಿ ಶಿಬಿರಗಳು ನಡೆಯುತ್ತೆ, ಆದ್ರೆ ಬೇರೆ ಬೇರೆ ಚಟುವಟಿಕೆಗಳಿರುತ್ತೆ. ರಂಗ ತರಬೇತಿಗೆ ಈ ಮೀಸಲಿರುವಂತಹ ಚಟುವಟಿಕೆಗಳು, ಜಾನಪದ ನೃತ್ಯಗಳಾಗಿರ್ಬೋದು, ಆ ಥರದ್ದು ಯಾವುದು ಅಷ್ಟು ಸಿಗ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಬರ್ಬೇಕಾಯ್ತು ಅಂತ ಕೆಲವೊಂದು ಮಾತುಗಳನ್ನ ಕೇಳ್ತಾ ಇದ್ವಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿದ್ದು ನಾವು ನಮ್ಮ ಜಿಲ್ಲೆಯಲ್ಲಿ ಈ ತರ ಕಾರ್ಯಗಳನ್ನ ಮಾಡಿದ್ರೆ ನಮಗೂ ಕೂಡ ಆ, ಒಳ್ಳೇದು, ಬೇರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಶಿಬಿರಗಳನ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಶಿಬಿರದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ನಾವು ನಾಟಕ, ನಾಟಕಕ್ಕೆ ಆ, ಪ್ರಮುಖ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀವಿ. ಆ, ಅಭಿನಯಕ್ಕೆ ಸಂಬಂಧಪಟ್ಟಂತಹ ತರಗತಿಗಳು, ಆ, ನವರಸ ಅಭಿನಯಗಳಿರ್ಬೋದು, ಜನಪದ ನೃತ್ಯಗಳು, ಜಾನಪದ ನೃತ್ಯಗಳಲ್ಲಿ ಆ, ಕೋಲಾಟ, ಡೊಳ್ಳು ಕುಣಿತ, ವೀರಗಾಸೆ, ಪಟ್ಟ ಕುಣಿತ, ನಂದಿಕೋಲು, ಆ, ಈ ರೀತಿ ನೃತ್ಯಗಳನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ವಚನಗೀತೆ, ದೇವರನಾಮ, ರಂಗಗೀತೆ, ಜನಪದ ಗೀತೆಗಳನ್ನು ಸಹ ನಾವು ಆ, ಶಿಬಿರದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆ ರಂಗಾಟಗಳು, ಮಕ್ಕಳಿಗೆ ಆ, ದೈಹಿಕ ಮತ್ತು ಮಾನಸಿಕವಾಗಿ ಅಭಿವೃದ್ಧಿಗೊಳ್ಳಲಿಕ್ಕೆ ಏನೆಲ್ಲ ಬೇಕು, ಆ, ಬೇಕಾಗಿರುವಂತಹ ಕೆಲವೊಂದು ಆಟಗಳು, ರಂಗಾಟಗಳು, ಈ ರಂಗಾಟಗಳನ್ನು ಕೂಡ ನಾವು ಅಲ್ಲಿ ಮಕ್ಕಳಿಗೆ ಆ, ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ಮೇಕಪ್, ರಂಗಕ್ಕೆ ಸಂಬಂಧಪಟ್ಟಿರೋ ಮೇಕಪ್ ಹೇಗೆ ಮಾಡ್ಕೋಬೇಕು ಅಥವಾ ಹೇಗೆ ಆ, ಇರ್ಬೇಕು, ಹೇಗೆ ಪ್ರಸ್ತುತಿ ಪಡಿಸ್ಬೇಕು ಅದನ್ನು ಹೇಳ್ಕೊಡ್ತೀವಿ. ಪಪೆಟ್ ಮೇಕಿಂಗು ಮತ್ತೆ ಮಾಸ್ಕ್ ಮೇಕಿಂಗು, ಅವರಿಗೆ ಬೇಕಾಗಿರುವಂತಹ ಆ, ವಿವಿಧವಾಗಿರುವಂತಹ ವಿಧದ ಪಪೆಟ್ಗಳನ್ನ ಮತ್ತೆ ಮಾಸ್ಕ್ ಮೇಕಿಂಗ್ ನಾವು ಇಲ್ಲಿ ಆ, ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಆ, ಜೊತೆಗೆ ಇನ್ನು ಕತೆ, ಕವನ, ಸಾಹಿತ್ಯದಲ್ಲಿ ಅಭಿರುಚಿ ಅಭಿರುಚಿಯನ್ನ ಬೆಳೆಸಲಿಕ್ಕೋಸ್ಕರ ಮಕ್ಕಳಿಗೆ ದಿನ ಒಂದೊಂದು ಕತೆಗಳಾಗಿರ್ಬೋದು, ಫ್ಲಾಶ್ ಕಾರ್ಡ್ಗಳನ್ನ ಕೊಟ್ಟು ಮಕ್ಕಳೇ ಆ, ಕತೆಗಳನ್ನ ಬರೆಯುವಂಥದ್ದು, ಕವನಗಳನ್ನ ಬರೆಯುವಂಥದ್ದು, ಬರೆದು ಆ ಕತೆ ಮತ್ತು ಕವನಗಳನ್ನ ಅವರು ನಾಟಕ ರೂಪದಲ್ಲಿ ಇಂಪ್ರೊವೈಸೇಷನ್ಸ್ ಮಾಡುವಂಥದ್ದು, ಸ್ಪಾಟ್ ಇಂಪ್ರೊವೈಸೇಷನ್ ಅಂತ ಹೇಳ್ತೀವಿ, ಕೊಟ್ಬಿಟ್ಟು ಮಾಡುವಂಥದ್ದು, ಈ ರೀತಿ ಕಾರ್ಯಗಳನ್ನ ನಾವು ಶಿಬಿರದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಆ, ಈ ಶಿಬಿರಕ್ಕೆ ನುರಿತ ಆ, ತರಬೇತಿಯನ್ನ ಪಡೆದಿರುವಂತಹ ಕಲಾವಿದರು ಬರ್ತಾ ಇದ್ದಾರೆ, ಆ, ಮತ್ತೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತಾ ಇದ್ದಾರೆ. ಬ್ರೋಷರ್ ಅಲ್ಲಿ ಹಾಕಿರೋ ಹಾಗೆ ಆ, ಪ್ರತಿಭಾ ಮೊದಲನೇದಾಗಿ ನಾನು, ಆ, ನಂತರ ಪ್ರಸನ್ನ, ಮಣಿ, ಆ, ನಿನಾಸ ಮತ್ತೆ ಸಾನೆಹಳ್ಳಿ ಎನ್ ಎಸ್ ಡಿ ಹಾಗೂ ಡ್ರಾಮಾ ಸ್ಕೂಲ್ ಆಫ್ ಮುಂಬೈಯಿಂದ ಕೂಡ ಆ, ಇಲ್ಲಿ ಬಂದು ನಮಗೆ ಮಕ್ಕಳಿಗೆ ಶಿಬಿರವನ್ನು ನಡೆಸ್ಕೊಡ್ತಾರೆ. ಇವರು ಅಕೇಶನಲಿ ಬಂದು ಹೋಗುವಂತಹ ಕಲಾವಿದರೆಲ್ಲ. ನಮಗೆ ಮೊದಲನೇ ಆರನೇ ತಾರೀಕಿಂದ ಹಿಡಿದು ಇಪ್ಪತ್ತೆಂಟನೇ ತಾರೀಕು ತನಕ ಇಷ್ಟು ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಜೊತೆಗಿರ್ತಾರೆ. ಅದರ ಜೊತೆಗೆ ಮುಂದೆ ದಿನ ಒಬ್ಬೊಬ್ರು ಆ, ಆ, ಒಂದೊಂದು ಡಿಪಾರ್ಟ್ಮೆಂಟ್ ಇಂದ ಬಂದು ಅಲ್ಲಿ ಏನೇನ್ ಆಗ್ಬೇಕು, ಫಾರ್ ಎಕ್ಸಾಂಪಲ್ ಪಶು ಇಲಾಖೆಯಿಂದ ಇರ್ಬೋದು, ಅಗ್ನಿಶಾಮಕ ದಳದಿಂದ ಇರ್ಬೋದು, ಅಥವಾ ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಈ ರೀತಿ ವ್ಯಕ್ತಿಗಳು ಬಂದು ಆ, ಒಂದೊಂದು ದಿನ ಆ ಕಾರ್ಯಕ್ಷೇತ್ರದ ಬಗ್ಗೆ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿ ತ- ಹೇಗಿರುತ್ತೆ ಏನು ಅನ್ನೋದನ್ನ ಆ, ಅಲ್ಲಿ ಹೇಳ್ಕೊಡ್ತಾರೆ. ಈ ಶಿಬಿರವನ್ನು ನಾವು ಇಪ್ಪತ್ತೆಂಟನೇ ತಾರೀಕು ಕುವೆಂಪು ಕಲಾಮಂದಿರದಲ್ಲಿ ಕೊನೆ ಕೊನೆಗೊಳಿಸ್ತೀವಿ. ಸಮಾರೋಪ ಸಮಾರಂಭ ಅಲ್ಲಿರುತ್ತೆ. ಶಿಬಿರದಲ್ಲಿ ಮಕ್ಕಳು ಏನೆಲ್ಲ ಕಲ್ತಿರ್ತಾರೆ, ಮೊದಲಿಗೆ ನಾವು ಹೇಳ್ದಂಗೆ ನಾಟಕದಿಂದ ಹಿಡಿದು ಕೊನೆಗೆ ಕತೆ ಕವನಗಳಿಂದ ತನಕ ಶಿಬಿರದ ಆ, ಕಲ್ತಿರುವಂತಹ ಚಟುವಟಿಕೆಗಳನ್ನ ಕುವೆಂಪು ಕಲಾಮಂದಿರದಲ್ಲಿ ಪ್ರದರ್ಶನವನ್ನ, ಸಾಂಸ್ಕೃತಿಕ ಪ್ರದರ್ಶನವನ್ನ ನಾವು ಮಾಡಲಿದ್ದೇವೆ. ಇದೆಲ್ಲ ಕಾರ್ಯಕ್ರಮಗಳಿಗೆ ಅನುಕೂಲವಾಗ್ಲಿ ಮತ್ತೆ ಇಂತಹ ಸುಡು ಬಿಸಿಲಲ್ಲಿ ಆ, ಮಕ್ಕಳಿಗೆ ತಂಪಾಗಿರ್ಲಿ, ಆ, ಒಂದು ನಮ್ಮ ಈ ಆ, ಕಾರ್ಯಕ್ರಮಗಳಿಗೆ, ಈ ಆಕ್ಟಿವಿಟೀಸ್ಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಸ್ವಚ್ಛ ಪರಿಸರ.
ಮತ್ತೆ ತಂಪಾಗಿರುವಂತಹ ಆ, ಅಂಧ ಮಕ್ಕಳ ವಸತಿಯುತ ಪಾಠಶಾಲೆಯಲ್ಲಿ ನಾವು ಈ ಒಂದು ಬೇಸಿಗೆ ಶಿಬಿರವನ್ನ ಈ ಸಲ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ರಂಗ ಕಲಾವಿದರಾದ ಚಂದ್ರಮೂರ್ತಿ, ಸಾಹಿತಿ ಬಿಸಲೇಹಳ್ಳಿ ಸೋಮಶೇಖರ್, ದೀಪಕ್, ವೈಷ್ಣವಿ ಉಪಸ್ಥಿತರಿದ್ದರು.